ಇನ್ನೇನಾರ ಬೇಕಾ ಬುದ್ಧಿ?
ಬೇಕಾದ್ರೆ ಕರಿತೀನಿ. ಮೀಸೆ ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ
ಆ ಆ ಎಲ್ಲೆಲ್ಲೂ ಉಂಟೇನಡ ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ? ಮತ್ತೆ ಅಲ್ಕ ನನ್ ಮಗನೇ ಕೂತ್ಕಳ, ಕೂತ್ಕೋ.
ಏ ಎಲ್ಲೆಲ್ಲ ಉಂಟಾ ನಿನ್ ಎದುರಿಗೆ ಸರ್ಸಾಮಾನ ಕುಂತ್ಕೊಳ್ಳೋಣ ಅಂದ್ರೇನು?
ದಾರ್ಬೇಶ್ ನನ್ ಮನೆ ಕೂತ್ಕೊಳ್ಳ, ಪರವಾಗಿಲ್ಲ, ಇಲ್ಲೇ ಬಾರ.
ಓ ಕುಂತ್ಕೊಂತೀನಿ ಬಿಡು, ಇರ್ಲೇ ಬಿಡೋಣ, ಇಲ್ಲೇ ಕೂತ್ಕೊತೀನಿ.
ಮೀಸೆ ಮೀಸೆ ಮೀಸೆ, ಗುಂಡಾಗ್ತೀಯನ?
ಹೋಗೋಣ ನೀನು, ನೀನ್ ಸರ್ಸಾಮಾನು ಕುಂತ್ಕೊಳ್ಳೋದು ತೆಪ್ಪು ಅಂದ್ಮೇಲೆ ಗುಂಡಾಕು ಅಂತ ಬೇರೆ ಕೇಳ್ತೀಯ. ನೀನ್ ಬೇಜಾರಾಯ್ತೀಯ, ರವಸ್ಟ್ ಕೊಡು.
ಆ ನನ್ ಮಗನ ನುಲಿತೀಯ ಕೇಳೋದಕ್ಕೆ ಆಸೆ ಇದೆ. ನೀರ್ ಹಾಕ್ಲಿನಾ?
ಅಯ್ಯೋ.